ನೋಡಿ ಹೈಕೋರ್ಟ್ ನಲ್ಲಿ ಜನತೆ ವತ್ತ ರಾಜ್ಯಪಾಲರು ತೆಗೆದುಕೊಂಡಂತ ಕ್ರಮವನ್ನ ಹಿಡಿದ್ರು ಇವತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅವರಿಗೆ ಏನೋ ನಿರ್ದೇಶನ ಕೊಡ್ಬೇಕು ಅನ್ನೋದು ಕೊಟ್ಟಿದ್ದಾರೆ ಇವತ್ತು ಸಹಜವಾಗಿನೇ ಲೋಕಾಯುಕ್ತ ನಮ್ಮ ಪೊಲೀಸ್ ಇಲಾಖೆ ಅಲ್ಲಿ ಅವರನ್ನ ಅಂತ ಹೇಳಿ ಎಕ್ವಿಸಡ್ ಮಾಡಿ ಒಂದು ದಾಖಲೆ ಆಗಿದೆ ಈ ಬರುವಂತ ದಿವಸಗಳಲ್ಲಿ ತನಿಖೆ ಆಗ್ತದೆ ಆದ್ರೆ ಈ ತನಿಖೆ ಮುಕ್ತವಾಗಿ ಯಾವುದೇ ರೀತಿ ಅದ ಆಗ್ಬೇಕಾದ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದು ಅನಿವಾರ್ಯ ನನಗನ್ಸ್ತದೆ ಸಿದ್ದರಾಮಯ್ಯವರಿಗೆ ಒಬ್ಬ ಒಳ್ಳೆಯ ಹಿತಚಿಂತಕನಾಗಿ ನಾ ಹೇಳಿದೆ ಅಂದ್ರೆ ಗೌರವಿತವಾಗಿ ರಾಜೀನಾಮೆ ಕೊಡಿ ಮತ್ತೆ ನ್ಯಾಯಾಲಯ ತೀರ್ಪು ಕೊಟ್ಟ ಮೇಲೆ ಈ ರಾಜ್ಯದ ಜನ ನಿಮ್ಮನ್ನ ಅಂದ್ರೆ ನೀವು ಮತ್ತೆ ಮುಖ್ಯಮಂತ್ರಿ ಆಗಿರಿ ಅದನ್ನು ಬಿಟ್ಟು ಉಳಕಿದ ಚಿಲ್ಲರೆ ರಾಜಕಾರಣಂಗೆ ನೀವು ಮಾಡುವಂಥದ್ದಲ್ಲ ನಿಮ್ಮ ಸುತ್ತಮುತ್ತಲಿನ ಪಟಾಲಮ್ಮ ಏನು ನಿಮ್ಮ ತಪ್ಪು ಸಲಹೆಗಳನ್ನು ಕೊಡ್ತಾ ಇದ್ದಾರೆ ಇದರಿಂದ ನಿಮ್ಮ ಇಡೀ ರಾಜಕೀಯ ಇಷ್ಟು ವರ್ಷದ ರಾಜಕೀಯ ಭವಿಷ್ಯ ಹಾಳು ಮಾಡ್ಕೋಬೇಡ್ರಿ ನಿಮ್ಗೆ ಒಳ್ಳೆಯ ಅವಕಾಶ ಇದೆ ನೀವು ಗೌರವಿತವಾಗಿ ರಾಜೀನಾಮೆ ಕೊಟ್ಟರೆ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವ್ರು ಬಿಟ್ಟರೆ ಕಾಂಗ್ರೆಸ್ನಲ್ಲಿ ಆ ಶಕ್ತಿ ಇದ್ದಂಥವ್ರು ಯಾರೂ ಇಲ್ಲ ಆದರೆ ಇವತ್ತು ನೀವೆಲ್ಲ ನೀವೇ ಹಾಳು ಮಾಡ್ಕೊಳಕತ್ತೀರಿ ಅದಕ್ಕೆ ಕಾರಣ ನಿಮ್ಮ ಹಿಂದೂ ವಿರೋಧಿ ನೀತಿ ಗಣೇಶನ ಮೂರ್ತಿಯನ್ನು ಅರೆಸ್ಟ್ ಮಾಡಿಸೋಂಥದ್ದು ಕುಂಕುಮವನ್ನು ಹಚ್ಕೊಳ್ಳಕ್ಕೆ ತಿರಸ್ಕಾರ ಮಾಡೋದು ಯಾವ ಮತ ಸಮಾಜದ ಪೀಠ ಸುತಕೊಲಿಕ್ಕೆ ನಿಮಗೆ ಒಂದು ರೀತಿ ಅಪಮಾನ ಅನ್ನಿಸ್ತದೆ ಅದೇ ಮುಸ್ಲಿಮರ ಆ ದುಬೈ ಕುವೆತ್ನ ಅರಬ್ ಸ್ಥಾನದಲ್ಲಿ ಹಾಕುವಂಥ ಡ್ರೆಸ್ ಹಾಕೋಲಿಕ್ಕೆ ಖುಷಿ ಪಡ್ತೀವಿ ಈಗ ಹೋಗಿ ಚಾಮುಂಡಿ ತಾಯಿಯ ಒಂದು ದರ್ಶನ ತಗೋತೀರಿ ಇದು ಎಲ್ಲಾ ಶಿಕ್ಷೆ ದೇವ್ರ ಕೊಡ್ತಾ ಇದ್ಗೇನಾರೇ ಮುಂದಿನ ದಿವಸಗಳಲ್ಲಿ ನಿಮ್ಮ ಹೆಸರು ಉಳಿಬೇಕಾದ್ರೆ ತಕ್ಷಣ ರಾಜೀನಾಮೆ ಕೊಡಿ ಈ ಒಂದು ಎದುರಿಸಿ ಅದು ಅದಾಗ ಇದ್ರೆ ವಿಧಾನಸಭೆ ವಿಸರ್ಜನೆ ಮಾಡಿ ಹೊಸ ಚುನಾವಣೆ ಹೊರಗೆ ತಂದ್ರು ಅಂತ ಹೇಳಿ ಹೌದು ಕಾಂಗ್ರೆಸ್ನಲ್ಲಿರುವಂತವ್ರು ಸಿದ್ದರಾಮಯ್ಯವ್ರನ್ನ ಬಲಿಪುಷ ಮಾಡಿದ್ದಾರೆ ಮೂಡ ಹಗರಣ ಆಗಿದ್ದು ಎಂಟು ವರ್ಷದಿಂದ ಈಗ ಅದನ್ನ ಈಗ ಮಲ್ಲಿಕಾರ್ಜುನ್ ಖರ್ಗೆದ್ಧ ಯಾರು ತಗದವರು ಮೂಲ ಅಲ್ಲೇ ಇದೆ ಕಾಂಗ್ರೆಸ್ನಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯವರು ಅದನ್ನ ಸಮರ್ಥವಾಗಿ ನಾವು ಹೋರಾಟ ಮಾಡಿದೀವಿ ಜನರ ಮುಂದೆ ತಂದೀವಿ ಅದರ ಪ್ರಾಯಶಿತವಾಗಿ ಇವತ್ತು ಸಿದ್ದರಾಮಯ್ಯವ್ರಿಗೆ ಈ ಪರಿಸ್ಥಿತಿ ಬಂದಿತ್ತು ಹಾ ಅವ್ರಿಬ್ಬರನ್ನ ಮೊದಲು ಆ ಮಾಡ್ರು ರೇಕಾಚಾರ್ಯ ಎಟ್ಟು ದುಡ್ಡು ತಗೊಂಡು ಮಲ್ಲಿಕಾರ್ಜುನ ಅವ್ರ ಮನೆಯವ್ರ ಚಟುವಟಿ ಮಾಡಿಕ್ಕೇ ಚಿತ್ತೀರ್ಥವ್ರು ಹೇಳಾರಲ್ಲ ಪಕ್ಷ ವಿರೋಧಿ ಚಟುವಟಿಕೆ ಅವ ಮಾಡೋದಂತವ ಅವನಿಂದ ಏನು ಪಾಠ ಕಲಿಬೇಕಾಗಿಲ್ಲ ರೇಣುಕಾಚಾರ್ಯನ ಮೊದಲು ಉಚ್ಚಾಟನೆ ಮಾಡ್ಬೇಕು ಯಾಕಂದ್ರೆ ಅದೇ ಒಂದು ದೊಡ್ಡ ತಲೆನೇವೂ ಇದೆ ಕರ್ನಾಟಕ ನೋಡಿ ಹೈಕೋರ್ಟ್ನಲ್ಲಿ ಜನತೆ ವ್ಯಕ್ತ ರಾಜಕುಮಾರರು ತೆಗೆದುಕೊಂಡಂತ ಕ್ರಮ ಇವತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅವರಿಗೆ ಏನೋ ನಿರ್ದೇಶನ ಕೊಡ್ಬೇಕಾದ ಕೊಟ್ಟಿದ್ದಾರೆ ಇವತ್ತು ಸಹಜವಾಗಿನೇ ಲೋಕಾಯುಕ್ತ ನಮ್ಮ ಪೊಲೀಸ್ ಇಲಾಖೆಯವರು ಅಲ್ಲಿ ಅವರನ್ನು ಅವರನ್ನ ಅಂತ ಹೇಳಿ ಎಕ್ನಿಸ್ ಮಾಡಿ ಒಂದು ದಾಖಲೆ ಆಗಿದೆ ಬರುವಂತ ದಿವಸಗಳಲ್ಲಿ ತನಿಖೆ ಆಗ್ತದೆ ಆದ್ರೆ ಈ ತನಿಖೆ ಮುಕ್ತವಾಗಿ ಕೈ ಯಾವುದೇ ರೀತಿ ಒತ್ತಡಕ್ಕೊಮ್ಮನೆಯಾಗಬೇಕಾದ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಅನಿವಾರ್ಯ ನನಗನ್ಸ್ತದೆ ಸಿದ್ದರಾಮಯ್ಯನವರಿಗೆ ಒಬ್ಬ ಒಳ್ಳೆಯ ಹಿತಚಿಂತಕನಾಗಿ ನಾ ಹೇಳಿದೆ ಅಂದ್ರೆ ಗೌರವಿತವಾಗಿ ರಾಜೀನಾಮೆ ಕೊಡ್ತೇನೆ ಮತ್ತೆ ನ್ಯಾಯಾಲಯ ತೀರ್ಪು ಕೊಡ್ತಾರೆ ಈ ರಾಜ್ಯದ ಜನ ನಿಮ್ಗೆ ಒಪ್ಕೊಂಡ್ರಂದ್ರೆ ಮತ್ತೆ ಮುಖ್ಯಮಂತ್ರಿ ಅಂದ್ರೆ ಬಿಟ್ಟು ಹುಡುಕಿದ ಚಿಲ್ಲರೆ ರಾಜಕಾರಣನ ನೀವು ಮಾಡುವಂಥದಲ್ಲ ನಿಮ್ಮ ಸುತ್ತಮುತ್ತಲಿನ ಪಟಾಲಮ್ಮ ನಿಮ್ಮ ತಪ್ಪು ಸಲಹೆಗಳನ್ನು ಕೊಡ್ತಾ ಇದ್ದಾರೆ ಇದರಿಂದ ನಿಮ್ಮ ಇಡೀ ರಾಜಕೀಯ ಎಷ್ಟು ವರ್ಷದ ರಾಜಕೀಯ ಭವಿಷ್ಯ ಹಾಳು ಮಾಡ್ಕೋಬೇಕಾದ್ರೆ ನಿಮ್ಗೆ ಒಳ್ಳೆಯ ಅವಕಾಶ ಇದೆ ನೀವು ಗೌರವಿತವಾಗಿ ರಾಜಕಾರ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವ್ರು ಬಿಟ್ಟು ಕಾಂಗ್ರೆಸ್ ಆ ಶಕ್ತಿ ಇದ್ದಂಥವ್ರು ಯಾರು ಇಲ್ಲ ಆದರೆ ಇವತ್ತು ನೀವೆಲ್ಲ ನೀವೇ ಹಾಳು ಮಾಡ್ಕೊಳಕತ್ತೀರಿ ಅದಕ್ಕೆ ಕಾರಣ ನಿಮ್ಮ ಹಿಂದೂ ವಿರೋಧಿ ಗಣೇಶನ ಮೂರ್ತಿಯನ್ನು ಅರೆಸ್ಟ್ ಮಾಡಿಸ್ ಕುಂಕುಮವನ್ನು ಹಚ್ಕೊಳ್ಳಕ್ಕೆ ತಿರಸ್ಕಾರ ಹಾಲ ಹಾಳಮತ ಸಮಾಜದ ಪೀಠ ಸುಟ್ಟುಕೊಳ್ಳಿಕ್ಕೆ ನಿಮಗೆ ಅದೇ ಮುಸ್ಲಿಮರ ದುಬೈ ಕೋಯಿತು ಹಾಕಿ